ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ. ತಂದೆ ಹೇಳುತ್ತಾರೆ, ಉಳಿತಾಯದ ಖಾತೆ ಜಮಾ ಮಾಡಿಕೊಂಡು ಅಖಂಡ ಮಹಾದಾನಿಗಳಾಗಿರಿ. ಇಂದು ನವಯುಗ ರಚಯಿತ ತನ್ನ ನವಯುಗ ಅಧಿಕಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಇಂದು ಹಳೆಯ ಯುಗದಲ್ಲಿ ಸಾಧಾರಣರಾಗಿದ್ದೀರಾ ಮತ್ತು ನಾಳೆ ಹೊಸ ಯುಗದಲ್ಲಿ ರಾಜ್ಯ ಅಧಿಕಾರಿ ಪೂಜ್ಯರಾಗಿರುತ್ತೀರಾ. ಇಂದು ಮತ್ತು ನಾಳೆಯ ಆಟವಾಗಿದೆ. ಇಂದು ಏನಾಗಿದ್ದೀರಾ, ನಾಳೆ ಏನಾಗಿರುತ್ತೀರಾ? ಯಾರು ಅನನ್ಯ ಜ್ಞಾನಿತು ಆತ್ಮ ಮಕ್ಕಳಿದ್ದಾರೆ ಅವರ ಸನ್ಮುಖದಲ್ಲಿ ಬರುವಂತಹ ನಾಳೆಯೂ ಸಹ ಅಷ್ಟೇ ಸ್ಪಷ್ಟವಾಗಿದೆ ಎಷ್ಟು ಇಂದಿನ ದಿನ ಸ್ಪಷ್ಟವಾಗಿದೆ. ತಾವೆಲ್ಲರೂ ಹೊಸ ವರ್ಷವನ್ನು ಆಚರಿಸಲು ಬಂದಿದ್ದೀರಾ, ಆದರೆ ಬಾಪ್ದಾದ ಹೊಸ ಯುಗವನ್ನು ನೋಡುತ್ತಿದ್ದಾರೆ. ಹೊಸ ವರ್ಷದಲ್ಲಂತೂ ಪ್ರತಿಯೊಬ್ಬರೂ ತಮ್ಮ ತಮ್ಮ ಹೊಸ ಪ್ಲ್ಯಾನ್ಸನ್ನು ಮಾಡಬಹುದು. ಇಂದು ಹಳೆಯದರ ಸಮಾಪ್ತಿಯಾಗುವುದು. ಸಮಾಪ್ತಿಯಲ್ಲಿ ಪೂರ್ತಿ ವರ್ಷದ ಫಲಿತಾಂಶವನ್ನು ನೋಡಲಾಗುವುದು. ಅಂದಾಗ ಇಂದು ಬಾಪ್ದಾದಾರವರು ಸಹ ಪ್ರತಿಯೊಬ್ಬ ಮಗುವಿನ ಪೂರ್ತಿ ವರ್ಷದ ಫಲಿತಾಂಶವನ್ನು ನೋಡುತ್ತಿದ್ದಾರೆ. ಬಾಬ್ದಾದರವರು ನೋಡುವುದರಲ್ಲಿ ಸಮಯ ಇಡಿಸುವುದಿಲ್ಲ. ಅಂದಾಗ ಇಂದು ವಿಶೇಷವಾಗಿ ಎಲ್ಲ ಮಕ್ಕಳ ಜಮಾದ ಖಾತೆಯನ್ನು ನೋಡಲಾಯಿತು. ಪುರುಷಾರ್ಥವಂತೂ ಎಲ್ಲ ಮಕ್ಕಳು ಮಾಡಿದ್ದೀರಾ, ಯೋಗದಲ್ಲೂ ಇದ್ದೀರಾ, ಸೇವೆಯನ್ನು ಮಾಡಿದ್ದೀರಾ, ಸಂಬಂಧ ಸಂಪರ್ಕದಲ್ಲಿಯೂ ಸಹ ಲೌಕಿಕ ಮತ್ತು ಅಲೌಕಿಕ ಪರಿವಾರದಲ್ಲಿ ನಿಭಾಯಿಸಿದ್ದೀರಾ. ಆದರೆ ಈ ಮೂರು ಮಾತುಗಳಲ್ಲಿ ಜಮಾದ ಖಾತೆ ಎಷ್ಟಿತ್ತು? ಇಂದು ವತನದಲ್ಲಿ ಬಾಪ್ದಾದ ಜಗದಂಬ ತಾಯಿಯನ್ನು ಇಮರ್ಜ್ ಮಾಡಿಕೊಂಡರು. ಸ್ವಲ್ಪ ನ ಕೆಮ್ಮು ಬಂತು ಬಾಬರವರಿಗೆ. ಅದಕ್ಕೆ ಬಾಬಾ ಹೇಳ್ತಾರೆ, ಆಜ್ ಬಾಜಾ ತೋಡ ಖರಾಬ್ ಹೇ, ಬಜಾನ ತೋ ಪಡೇಗಾನ ಅಂತಾರೆ ಬಾಬಾ. ಹ್ಞೂ ಹೇಗೆ ಡೋಲ್ ಬಾರಿಸ್ಬೇಕು ಅಂದರೆ ಅದು ಸ ಚೆನ್ನಾಗಿಲ್ಲ ಅಂದ್ರೂ ಕೂಡ ಬಾರಿಸ್ಲೇಬೇಕಾಗತ್ತೆ ಅಲ್ವಾ? ಅಂದಾಗ ಬಾಪ್ದಾದ ಮತ್ತು ಮಮ್ಮಾರವರು ಸೇರಿ ಎಲ್ಲರ ಉಳಿತಾಯದ ಖಾತೆಯನ್ನು ನೋಡಿದ್ರು. ಉಳಿತಾಯದ ಖಾತೆ ಜಮಾ ಎಷ್ಟು ಮಾಡಿಕೊಂಡಿದ್ದೀರಾ, ಏನು ನೋಡಲಾಯಿತು? ನಂಬರ್ ವಾರಂತೂ ಎಲ್ಲರೂ ಇದ್ದೀರಾ, ಆದರೆ ಎಷ್ಟೆಷ್ಟು ಜಮಾದ ಖಾತೆ ಇರಬೇಕಾಗಿದೆ ಅಷ್ಟು ಖಾತೆಯಲ್ಲಿ ಜಮಾ ಕಡಿಮೆ ಆಗಿತ್ತು. ಜಗದಂಬ ತಾಯಿ ಪ್ರಶ್ನೆ ಕೇಳಿದರು, ನೆನಪಿನ ವಿಷಯದಲ್ಲಿ ಕೆಲವು ಮಕ್ಕಳ ಲಕ್ಷ್ಯವೂ ಚೆನ್ನಾಗಿದೆ, ಪುರುಷಾರ್ಥವೂ ಚೆನ್ನಾಗಿದೆ ಮತ್ತು ಜಮಾದ ಖಾತೆ ಎಷ್ಟು ಇರಬೇಕಾಗಿದೆ ಅಷ್ಟು ಕಡಿಮೆ ಯಾಕಿದೆ ಎಂದು. ಮಾತುಗಳು ಹಾಗೇನೇ ಆತ್ಮಿಕ ಸಂಭಾಷಣೆ ನಡೆಯುತ್ತಾ ನಡೆಯುತ್ತಾ ಇದೇ ಫಲಿತಾಂಶ ಹೊರಬಂದಿತ್ತು. ಯೋಗದ ಅಭ್ಯಾಸವನ್ನಂತೂ ಮಾಡುತ್ತಿದ್ದೀರಾ, ಆದರೆ ಯೋಗದ ಸ್ಥಿತಿಯ ಪರ್ಸೆಂಟೇಜು ಸಾಧಾರಣವಾದ ಕಾರಣ ಜಮಾದ ಖಾತೆಯೂ ಸಹ ಸಾಧಾರಣವಾಗಿ ಇದೆ. ಯೋಗದ ಲಕ್ಷ್ಯ ಒಳ್ಳೆಯ ರೀತಿಯಿಂದ ಇದೆ, ಚೆನ್ನಾಗಿ ಯೋಗದ ಕಡೆ ಗುರಿ ಇಟ್ಟುಕೊಂಡಿದ್ದೀರಾ. ಆದರೆ ಯೋಗದ ಫಲಿತಾಂಶ ಏನಿರಬೇಕು? ಯೋಗಯುಕ್ತ ಯುಕ್ತಿಯುಕ್ತ ಮಾತು ಮತ್ತು ನಡತೆ ಅದರಲ್ಲಿ ಕಡಿಮೆ ಇರುವ ಕಾರಣದಿಂದಾಗಿ ಯೋಗ ಜೋಡಿಸುವ ಸಮಯ ಯೋಗದಲ್ಲಿ ಚೆನ್ನಾಗಿದ್ದೀರಿ. ಆದರೆ ಯೋಗಿ ಅಂದರೆ ಅರ್ಥ ಯೋಗಿ ಜೀವನದಲ್ಲಿ ಪ್ರಭಾವವಿದೆ. ಆದ್ದರಿಂದ ಜಮಾದ ಖಾತೆ ಕೆಲವರದು ಸಮಯಕ್ಕೆ ಜಮಾ ಆಗತ್ತೆ, ಆದರೆ ಪೂರ್ತಿ ಸಮಯಕ್ಕೆ ಜಮಾ ಆಗುವುದಿಲ್ಲ. ನಡೆಯುತ್ತಾ ನಡೆಯುತ್ತಾ ನೆನಪಿನ ಪರ್ಸೆಂಟೇಜ್ ಸಾಧಾರಣವಾಗುವುದು, ಅದರಲ್ಲಿ ಬಹಳ ಕಡಿಮೆ ಜಮಾದ ಖಾತೆ ತಯಾರಾಗುವುದು. ಎರಡನೆಯದಾಗಿ ಸೇವೆಯ ಆತ್ಮಿಕ ಸಂಭಾಷಣೆ ನಡೆಯಿತು. ಸೇವೆಯಂತೂ ಬಹಳ ಮಾಡುತ್ತೀರಾ, ಹಗಲು ರಾತ್ರಿ ವ್ಯಸ್ತವಾಗಿಯೂ ಇರುತ್ತೀರಾ, ಒಳ್ಳೊಳ್ಳೆಯ ಪ್ಲ್ಯಾನ್ಸನ್ನು ಮಾಡುತ್ತೀರಾ ಮತ್ತು ಸೇವೆಯಲ್ಲಿ ವೃದ್ಧಿಯೂ ಸಹ ಬಹಳ ಚೆನ್ನಾಗಿ ಆಗುತ್ತಿದೆ. ಮತ್ತೆಯೂ ಮೆಜಾರಿಟಿ ಮಕ್ಕಳ ಜಮಾದ ಖಾತೆ ಕಡಿಮೆ ಇದೆ. ಯಾಕೆ ಅಂದಾಗ ಆತ್ಮಿಕ ಸಂಭಾಷಣೆಯಲ್ಲಿ ಇದೇ ಹೊರಬಂದಿತ್ತು. ಸೇವೆಯಂತೂ ಎಲ್ಲರೂ ಮಾಡುತ್ತಿದ್ದಾರೆ, ತಮ್ಮನ್ನು ತಾವು ಬ್ಯುಸಿಯಾಗಿಟ್ಟುಕೊಳ್ಳುವ ಪುರುಷಾರ್ಥವೂ ಸಹ ಚೆನ್ನಾಗಿ ನಡೆಯುತ್ತಿದೆ. ಮತ್ತೆ ಕಾರಣ ಏನು? ಕಾರಣ ಇದೇ ಹೊರ ಬಂದಿತ್ತು. ಸೇವೆಯ ಬಲವೂ ಸಿಗುತ್ತಿದೆ, ಫಲವೂ ಸಿಗುತ್ತಿದೆ. ಬಲ ಆಗಿದೆ ಸ್ವಯಂನ ಹೃದಯದ ಸಂತುಷ್ಟತೆ, ಫಲ ಆಗಿದೆ ಸರ್ವರ ಸಂತುಷ್ಟತೆ. ಒಂದು ವೇಳೆ ಸೇವೆಯ ಪರಿಶ್ರಮ ಮತ್ತು ಸಮಯವನ್ನು ಸೇವೆಯಲ್ಲಿ ತೊಡಗಿಸಿದ್ದೇ ಆದರೆ ಹೃದಯದ ಸಂತುಷ್ಟತೆ, ಮನಸ್ಸಿನ ಸಂತುಷ್ಟತೆ ಮತ್ತು ಸರ್ವರ ಸಂತುಷ್ಟತೆ, ಬಲೆ ಸಾಥಿಯರೇ ಇರಬಹುದು, ಯಾರಿಗೆ ನೀವು ಸೇವೆ ಮಾಡುತ್ತೀರಾ ಹೃದಯದಲ್ಲಿ ಸಂತುಷ್ಟತೆಯ ಅನುಭವ ಮಾಡಬೇಕು. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾರೆ. ಆ ರೀತಿ ಆಗಬಾರ್ದು. ಒಂದು ವೇಳೆ ಸೇವೆ ಮಾಡಿದ್ರಿ, ಪರಿಶ್ರಮ ಮತ್ತು ಸಮಯವನ್ನು ತೊಡಗಿಸಿದ್ರಿ, ಮನಸ್ಸಿನ ಸಂತುಷ್ಟತೆ ಸರ್ವರ ಸಂತುಷ್ಟತೆಯೂ ಆಯಿತು. ಬಲೆ ಸಾಥಿಯರೇ ಇರಬಹುದು ಅಥವಾ ನೀವು ಯಾರಿಗೆ ಸೇವೆ ಮಾಡ್ತೀರಾ ಅವರು ಮನಸ್ಸಿನಲ್ಲಿ ಸಂತುಷ್ಟತೆಯ ಅನುಭವ ಮಾಡ್ತಾರೆ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳಿ ಹೊರಟೋಗ್ಬಿಡ್ತಾರೆ. ಆ ರೀತಿ ಆಗಬಾರ್ದು. ಹೃದಯದಲ್ಲಿ ಸಂತುಷ್ಟತೆಯ ಅಲೆಗಳ ಅನುಭವ ಆಗಬೇಕು. ಏನೋ ಸಿಕ್ತು, ಬಹಳ ಚೆನ್ನಾಗಿ ಕೇಳಿದ್ವಿ, ಬಹಳ ಒಳ್ಳೆಯ ಮಾತುಗಳನ್ನು ಕೇಳಿದ್ವಿ, ಅದು ಬೇರೆ ಮಾತು. ಏನಾದರೂ ಸಿಕ್ಕಿತು, ಏನಾದರೂ ಪಡ್ಕೊಂಡ್ವಿ. ಬಾಬ್ದಾದರವರು ಮೊದಲೇ ಹೇಳಿದ್ದಾರೆ, ಒಂದಾಗಿದೆ ಬುದ್ಧಿಯವರೆಗೆ ಬಾಣ ನಾಟುವುದು, ಮತ್ತೊಂದಾಗಿದೆ ಹೃದಯದವರೆಗೆ ಬಾಣ ನಾಟುವುದು. ಒಂದು ವೇಳೆ ಸೇವೆ ಮಾಡಿದ್ದೀರಾ ಮತ್ತು ಸ್ವಯಂನ ಸಂತುಷ್ಟತೆ, ತಮ್ಮನ್ನು ತಾವು ಖುಷಿಪಡಿಸಿಕೊಳ್ಳುವಂತಹ ಸಂತುಷ್ಟತೆ ಅಲ್ಲ.
ಬಹಳ ಚೆನ್ನಾಗಾಯಿತು, ಬಹಳ ಚೆನ್ನಾಗಾಯಿತು ಅಲ್ಲ, ಮನಸ್ಸು ಒಪ್ಕೊಳ್ಬೇಕು ಸ್ವಯಂಯಿಂದಲೂ ಕೂಡ ಮತ್ತು ಸರ್ವರಿಂದಲೂ ಕೂಡ. ಮತ್ತು ಎರಡನೆಯ ಮಾತಾಗಿದೆ ಸೇವೆ. ಮತ್ತು ಏನು ಸೇವೆ ಮಾಡ್ತೀರಾ ಅದರ ರಿಸಲ್ಟು ತಮ್ಮ ಪರಿಶ್ರಮ ಅಥವಾ ನಾನು ಮಾಡಿದೆ ನಾನು ಮಾಡಿದೆ ಇದನ್ನು ಸ್ವೀಕಾರ ಮಾಡಿದ್ರಿ ಅಂತ ಹೇಳಿದ್ರೆ ಅರ್ಥ ಸೇವೆಯ ಫಲವನ್ನು ತಿಂದುಬಿಟ್ರಿ, ಜಮಾ ಆಗಲಿಲ್ಲ. ಬಾಪ್ದಾದ ಮಾಡಿಸಿದ್ರು, ಬಾಬ್ದಾದರವರ ಕಡೆ ಅಟೆನ್ಷನ್ ಕೊಡಿಸಿದ್ದೀರಾ, ತಮ್ಮ ಆತ್ಮನ ಕಡೆ ಅಲ್ಲ ಅಂದರೆ ಆಗ ಜಮಾ ಆಗತ್ತೆ. ಈ ಅಕ್ಕೋರು ಬಹಳ ಒಳ್ಳೆಯವರು, ಈ ಅಣ್ಣ ಬಹಳ ಒಳ್ಳೆಯವರು ಅಲ್ಲ, ಇವರ ಬಾಬ್ದಾದರವರು ಬಹಳ ಒಳ್ಳೆಯವರಿದ್ದಾರೆ, ಈ ಅನುಭವ ಮಾಡಿಸ್ಬೇಕು. ಇದಾಗಿದೆ ಜಮಾದ ಖಾತೆಯನ್ನು ಹೆಚ್ಚಿಸುವುದು. ಆದ್ದರಿಂದ ನೋಡಲಾಯಿತು, ಟೋಟಲ್ ರಿಸಲ್ಟಲ್ಲಿ ಪರಿಶ್ರಮ ಜಾಸ್ತಿ, ಸಮಯ ಶಕ್ತಿ ಜಾಸ್ತಿ ಇದೆ, ಮತ್ತು ಸ್ವಲ್ಪ ಸ್ವಲ್ಪ ಶೋ ಜಾಸ್ತಿ ಇದೆ. ಅದಕ್ಕಾಗಿ ಜಮಾದ ಖಾತೆ ಕಡಿಮೆಯಾಗಿದೆ. ಜಮಾದ ಖಾತೆಯ ಬೀಗದ ಕೈ ತುಂಬ ಸಹಜವಾಗಿದೆ, ಅದು ಡೈಮಂಡ್ ಬೀಗದ ಕೈಯಾಗಿದೆ, ಗೋಲ್ಡನ್ ಬೀಗದ ಕೈ ಹಾಕುವುದಾಗಿದೆ. ಆದರೆ ಜಮಾದ ಡೈಮಂಡ್ ಬೀಗದ ಕೈ ಆಗಿದೆ ನಿಮಿತ್ತ ಭಾವ ಮತ್ತು ನಿರ್ಮಾಣ ಭಾವ. ಒಂದು ವೇಳೆ ಪ್ರತಿಯೊಂದು ಆತ್ಮನ ಪ್ರತಿಯಾಗಿ ಬಲೆ ಸಾಥಿಯರಿರಬಹುದು ಅಥವಾ ಯಾವ ಆತ್ಮನಿಗೆ ತಾವು ಸೇವೆ ಮಾಡುತ್ತೀರಾ ಅವರ ಪ್ರತಿಯಾಗಿ ಇರಬಹುದು. ಇಬ್ಬರಲ್ಲಿಯೂ ಕೂಡ ಮುಂದೆ ಹಿಂದೆ ಆಗಬಾರ್ದು. ಸೇವೆ ಮಾಡುವ ಸಮಯದಲ್ಲಿ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಸ್ವಾರ್ಥ ಶುಭ ಭಾವನೆ ಮತ್ತು ಶುಭ ಸ್ನೇಹ ಎಮರ್ಜ್ ಆಗಬೇಕು. ಆಗ ಜಮಾದ ಖಾತೆ ವೃದ್ಧಿ ಆಗುವುದು. ಬಾಬ್ದಾದರವರು ಜಗದಂಬ ತಾಯಿಗೆ ತೋರಿಸಿದರು, ಈ ವಿಧಿಯಿಂದ ಸೇವೆ ಮಾಡುವಂತಹವರ ಜಮಾದ ಖಾತೆ ಹೇಗೆ ವೃದ್ಧಿಯಾಗುವುದು? ಸೆಕೆಂಡಿನಲ್ಲಿ ಅನೇಕ ಗಂಟೆಗಳ ಜಮಾದ ಖಾತೆ ಜಮಾ ಆಗುವುದು. ಹೇಗೆ ಟಿಕ್ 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 ಜೋರಾಗಿ ಬೇಗ ಬೇಗ ಮಾಡಿ ಹೇಗೆ ಮಿಷನ್ ನಡೆಯುತ್ತೆ, ಆ ರೀತಿಯಾಗಿ ಒಂದು ಸೆಕೆಂಡಿನಲ್ಲಿ ಅನೇಕ ಗಂಟೆಗಳ ಜಮಾದ ಖಾತೆ ಜಮಾ ಆಗುವುದು. ಜಗದಂಬ ಬಹಳ ಖುಷಿಯಾಗುತ್ತಿದ್ದರು. ಜಮಾದ ಖಾತೆ ಜಮಾ ಮಾಡಿಕೊಳ್ಳುವುದಂತೂ ಬಹಳ ಸಹಜವಾಗಿದೆ ಅಂದಾಗ ಬಾಪ್ದಾದ ಮತ್ತು ಜಗದಂಬೆಯ ಸಲಹೆ ಇದೇ ಆಗಿತ್ತು. ಈಗ ಹೊಸ ವರ್ಷ ಪ್ರಾರಂಭವಾಗುತ್ತಿದೆ ಅಂದಾಗ ಜಮಾದ ಖಾತೆಯನ್ನು ಪರೀಕ್ಷಿಸಿಕೊಳ್ಳಿ. ಪೂರ್ಣ ದಿನದಲ್ಲಿ ತಪ್ಪುಗಳನ್ನು ಮಾಡುತ್ತಿಲ್ಲವೇ? ಆದರೆ ತಪ್ಪುಗಳನ್ನು ಮಾಡುತ್ತಿಲ್ಲ, ಆದರೆ ಸಮಯ, ಸಂಕಲ್ಪ, ಸೇವೆ, ಸಂಬಂಧ, ಸಂಪರ್ಕದಲ್ಲಿ ಸ್ನೇಹ ಮತ್ತು ಸಂತುಷ್ಟತೆಯ ಮೂಲಕ ಜಮಾ ಎಷ್ಟು ಮಾಡಿಕೊಂಡೆವು ಇದನ್ನು ಪರೀಕ್ಷಿಸಿಕೊಳ್ಳಬೇಕು. ಕೆಲವು ಮಕ್ಕಳು ಕೇವಲ ಇದನ್ನು ಚೆಕ್ ಮಾಡಿಕೊಳ್ಳುತ್ತಾರೆ, ಇವತ್ತು ಕೆಟ್ಟದ್ದಂತೂ ನಾನು ಮಾಡಿಲ್ಲ ಅಲ್ಲವೇ, ಯಾರಿಗೂ ದುಃಖ ಅಂತೂ ಕೊಟ್ಟಿಲ್ಲ ಎಂದು. ಆದರೆ ಈಗ ಇದನ್ನು ಚೆಕ್ ಮಾಡಿಕೊಳ್ಳಬೇಕು, ಇಡೀ ದಿನದಲ್ಲಿ ಶ್ರೇಷ್ಠ ಸಂಕಲ್ಪಗಳ ಖಾತೆ ಎಷ್ಟು ಜಮಾ ಆಯಿತು, ಶ್ರೇಷ್ಠ ಸಂಕಲ್ಪಗಳ ಮೂಲಕ ಸೇವೆಯ ಖಾತೆ ಎಷ್ಟು ಜಮಾ ಆಗಿದೆ, ಎಷ್ಟು ಆತ್ಮಗಳಿಗೆ ಯಾವುದೇ ಕಾರ್ಯದಿಂದ ಸುಖವನ್ನು ಕೊಟ್ಟಿದ್ದೇನೆ, ಎಷ್ಟು ಆತ್ಮರಿಗೆ ಸುಖವನ್ನು ಕೊಟ್ಟಿದ್ದೇನೆ. ಯೋಗ ಜೋಡಿಸುತ್ತೇನೆ, ಆದರೆ ಯೋಗದ ಪರ್ಸೆಂಟೇಜು ಯಾವ ಪ್ರಕಾರದ್ದು ಇತ್ತು, ಇಂದಿನ ದಿನ ಆಶೀರ್ವಾದಗಳ ಖಾತೆ ಎಷ್ಟು ಜಮಾ ಮಾಡಿಕೊಂಡಿದ್ದೇನೆ, ಇದನ್ನು ಪರೀಕ್ಷಿಸಿಕೊಳ್ಳಬೇಕು. ಈ ಹೊಸ ವರ್ಷದಲ್ಲಿ ಏನು ಮಾಡಬೇಕು? ಏನೇ ಮಾಡಿ, ಬಲೆ ಮನಸ ಸೇವೆ ಅಥವಾ ವಾಚ ಸೇವೆ, ಕರ್ಮಣ ಸೇವೆ, ಆದರೆ ಸಮಯ ಪ್ರಮಾಣವಾಗಿ ಮನಸ್ಸಿನಲ್ಲಿ ಇದೇ ಗೂಂಗಿರಬೇಕು, ನಾನು ಅಖಂಡ ಮಹಾದಾನಿ ಆಗಲೇಬೇಕು. ಅಖಂಡ ಮಹಾದಾನಿ, ಮಹಾದಾನಿ ಅಲ್ಲ, ಅಖಂಡ ಮಹಾದಾನಿ. ಮನಸ್ಸಿನಿಂದ ಶಕ್ತಿಗಳ ದಾನ, ವಾಚಾದಿಂದ ಜ್ಞಾನದ ದಾನ, ತಮ್ಮ ಕರ್ಮಗಳಿಂದ ಗುಣದಾನ ಮಾಡಿ. ಇಂದಿನ ಪ್ರಪಂಚದಲ್ಲಿ ಬಲೆ ಬ್ರಾಹ್ಮಣ ಪರಿವಾರದ ಪ್ರಪಂಚ ಇರಬಹುದು, ಅಜ್ಞಾನಿಗಳ ಪ್ರಪಂಚದಲ್ಲಿಯೂ ಕೂಡ ಕೇಳುವುದಕ್ಕೆ ಬದಲಾಗಿ ನೋಡುವುದನ್ನು ಬಯಸುತ್ತಾರೆ. ಅಂದರೆ ಪರಿವರ್ತನೆಯನ್ನು ಬಯಸ್ತಾರೆ, ಪ್ರಾಕ್ಟಿಕಲ್ ಜೀವನ ಶೈಲಿಯನ್ನು ನೋಡಲಿಕ್ಕೆ ಇಷ್ಟಪಡ್ತಾರೆ, ನೋಡಿ ಮಾಡಲಿಕ್ಕೆ ಬಯಸ್ತಾರೆ. ನಿಮಗೂ ಸಹ ಸಹಜ ಯಾಕಾಯಿತು? ಹ್ಞೂ ಬಾಬಾ ಕೇಳ್ತಾರೆ. ಬ್ರಹ್ಮ ಬಾಬರವರನ್ನು ಕರ್ಮದಲ್ಲಿ ಗುಣದಾನ ಮೂರ್ತಿಯನ್ನಾಗಿ ನೋಡಿದ್ರಿ, ಆಗಲೇ ನಮಗೂ ಸಹಜ ಅನ್ನಿಸ್ತು ಅಲ್ವಾ? ಜ್ಞಾನದಾನವನ್ನಂತೂ ಮಾಡೇ ಮಾಡ್ತೀರಾ, ಆದರೆ ಈ ವರ್ಷದ ವಿಶೇಷ ಗಮನ ಇಟ್ಟುಕೊಳ್ಳಬೇಕಾಗಿರುವಂತಹ ಮಾತಾಗಿದೆ, ಪ್ರತಿ ಆತ್ಮನಿಗೆ ಗುಣದಾನ ಮಾಡಿ. ಅಂದರೆ ಅರ್ಥ, ತಮ್ಮ ಜೀವನದ ಗುಣಗಳ ಮೂಲಕ ಸಹಯೋಗ ಕೊಡಬೇಕು. ಬ್ರಾಹ್ಮಣರಿಗೆ ದಾನ ಮಾಡುವುದು ಎಂದು ಹೇಳಲಾಗುವುದಿಲ್ಲ, ಸಹಯೋಗ ಕೊಡಿ, ದಾನ ಅಲ್ಲ ಸಹಯೋಗ. ಏನೇ ಆಗಲಿ, ಯಾರು ಎಷ್ಟೇ ಅವಗುಣಧಾರಿಯಾಗಿರಲಿ, ಆದರೆ ನಾನು ನನ್ನ ಜೀವನದ ಮೂಲಕ, ಕರ್ಮದ ಮೂಲಕ, ಸಂಪರ್ಕದ ಮೂಲಕ ಗುಣದಾನ ಅಂದರೆ ಅರ್ಥ ಸಹಯೋಗಿ ಆಗಬೇಕು. ಇದರಲ್ಲಿ ಬೇರೆಯವರನ್ನು ನೋಡಬಾರದು. ಇವ್ರು ಮಾಡ್ತಾ ಇಲ್ಲ, ನಾನು ಹೇಗೆ ಮಾಡಲಿ, ಇದನ್ನು ಸ ಇವರು ಕೂಡ ಈ ರೀತಿ ಇದ್ದಾರೆ ಅಲ್ವಾ, ಮತ್ತು ನಾನು ಹೀಗಿದ್ದರೆ ಏನಾಗತ್ತೆ, ಆ ರೀತಿ ಅನ್ಯರನ್ನು ನೋಡಬಾರದು. ಬ್ರಹ್ಮ ತಂದೆ ಕೇವಲ ಶಿವ ತಂದೆಯನ್ನು ನೋಡಿದ್ರು. ತಾವು ಮಕ್ಕಳು ಒಂದು ವೇಳೆ ನೋಡಬೇಕಾದರೆ ಬ್ರಹ್ಮ ತಂದೆಯನ್ನು ನೋಡಿ, ಇದರಲ್ಲಿ ಬೇರೆಯವರನ್ನು ನೋಡಬೇಡಿ. ಈ ಲಕ್ಷ್ಯವನ್ನು ಇಟ್ಟುಕೊಳ್ಳಿ. ಹೀಗೆ ಬ್ರಹ್ಮ ಬಾಬಾರವರ ಸ್ಲೋಗನ್ ಇತ್ತು, ಓಟೋಸೋ ಅರ್ಜುನ್. ಅಂದರೆ ಅರ್ಥ, ಸ್ವಯಂವನ್ನು ನಿಮಿತ್ತ ಮಾಡಿಕೊಂಡರು. ನಾನು ಮೊದಲು ಯಾವುದು ಸೇವೆ ಮಾಡಬೇಕು ಅಂತ ಹೇಳಿದ್ರೆ, ಪರಿವರ್ತನೆ ಮಾಡಿಕೊಳ್ಬೇಕು ಅಂದರೆ ನಾನು ಫಸ್ಟು ಅಂತ ಹೇಳಿ ಅವರು ನಂಬರ್ ಒನ್ ಅರ್ಜುನ ಆದರು. ಬ್ರಹ್ಮ ತಂದೆ ಅರ್ಜುನ ನಂಬರ್ ಒನ್ ಆದರು. ಒಂದು ವೇಳೆ ಅನ್ಯರನ್ನ ನೋಡಿ ಮಾಡಿದ್ದೆ ಆದರೆ ನಂಬರ್ ಒನ್ ಆಗುವುದಿಲ್ಲ. ನಂಬರ್ ವಾರಲ್ಲಿ ಬರುತ್ತೀರಾ, ನಂಬರ್ ಒನ್ ಆಗೋದಿಲ್ಲ.
ಮತ್ತು ಯಾವಾಗ ಕೈ ಎತ್ತಿಸಲಾಗುವುದು ಆಗ ಎಲ್ಲರೂ ನಂಬರ್ ವಾರಲ್ಲಿ ಕೈ ಎತ್ತುತ್ತೀರಾ, ನಂಬರ್ ಒನ್ನಲ್ಲಿ ಕೈ ಎತ್ತುತ್ತೀರಾ? ಯಾವ ಲಕ್ಷ್ಯ ಇಟ್ಟುಕೊಂಡಿದ್ದೀರಾ? ನಂಬರ್ ಒನ್ ಆಗಬೇಕು ಅಂತಲೇ ಕೈ ಎತ್ತುತ್ತೀವಿ ಅಲ್ವಾ? ಅಖಂಡ ಗುಣದಾನಿಗಳು ಅಟಲ, ಯಾರು ಎಷ್ಟೇ ಅಲಗಾಡಿಸ್ಲಿ ಅಲಗಾಡಬಾರ್ದು, ಅಷ್ಟು ಅಟಲವಾಗಿರಬೇಕು. ಪ್ರತಿಯೊಬ್ಬರೂ ಪರಸ್ಪರದಲ್ಲಿ ಹೇಳುತ್ತಾರೆ, ಎಲ್ಲರೂ ಈ ರೀತಿ ಇದ್ದಾರೆ ಅಲ್ವಾ, ನೀವು ಈ ರೀತಿ ಆಗ್ಬಿಡಿ, ನೀವ್ಯಾಕೆ ನಿಮ್ಮನ್ನು ನೀವು ಸಾಯಿಸ್ಕೊಳ್ತೀರಾ, ಬಾಗಿಸ್ಕೊಳ್ತೀರಾ, ನೀವು ನಮ್ಮ ಜೊತೆ ಸೇರ್ಬಿಡಿ ಅಂತ ಹೇಳುತ್ತಾರೆ. ಬಲಹೀನರನ್ನಾಗಿ ಮಾಡುವಂತಹ ಸಾಥಿಯರು, ಜೊತೆಗಾರರು ಬಹಳಷ್ಟು ಜನ ಸಿಗ್ತಾರೆ. ಆದರೆ ಬಾಪ್ ದಾದರವರಿಗೆ ಬೇಕಾಗಿರುವಂತಹದ್ದು ಸಾಹಸವಂತ, ಉಮಂಗ ಹೆಚ್ಚಿಸುವಂತಹ ಸಾಥಿಯರು. ಅಂದಾಗ ತಿಳ್ಕೊಂಡ್ರೆ ಏನು ಮಾಡಬೇಕು? ಬಲಹೀನ ಮಾಡುವವರು ಬಹಳಷ್ಟು ಸಿಗ್ತಾರೆ, ಆದರೆ ಉಮಂಗ ಉತ್ಸಾಹ ತುಂಬಿಸುವಂಥವರು, ಸೇವೆಯಲ್ಲಿ ಮುಂದುವರಿಸುವಂತಹವರು, ಇನ್ನು ಸ್ಥಿತಿ ಸ್ಟ್ರಾಂಗ್ ಮಾಡುವಂತಹವರು ಸಿಗೋದಿಲ್ಲ. ಅಂತಹವರು ಬಾಬರವರಿಗೆ ಬೇಕು. ಸೇವೆ ಮಾಡಿ, ಆದರೆ ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಮಾಡಿ, ಚೆನ್ನಾಗಿ ಸೇವೆ ಮಾಡಿ. ಮೊದಲು ಸ್ವಯಂನ ಸೇವೆ, ಅನಂತರ ಸರ್ವರ ಸೇವೆ. ಮತ್ತೊಂದು ಮಾತನ್ನ ಬಾಪ್ದಾದರವರು ನೋಟ್ ಮಾಡಿಕೊಂಡಿದ್ದಾರೆ. ಹೇಳುವುದು, ಇಂದು ಚಂದ್ರಮ ಮತ್ತು ಸೂರ್ಯನ ಮಿಲನವಾಗಿತ್ತೆ ಅಲ್ವಾ? ಅಂದಾಗ ಜಗದಂಬ ತಾಯಿ ಹೇಳಿದರು, ಅಡ್ವಾನ್ಸ್ ಪಾರ್ಟಿ ಎಲ್ಲಿಯವರೆಗೆ ಕಾಯುವುದು ಬಾಬಾ ಎಂದು. ಏಕೆಂದರೆ ಯಾವಾಗ ತಾವು ಅಡ್ವಾನ್ಸ್ ಸ್ಟೇಜಲ್ಲಿ ಬರುತ್ತೀರಾ ಆಗ ಅಡ್ವಾನ್ಸ್ ಪಾರ್ಟಿಯ ಕಾರ್ಯ ಪೂರ್ಣವಾಗುವುದು. ಅಂದಾಗ ಜಗದಂಬ ತಾಯಿ ಇಂದು ಬಾಪ್ದಾದರವರಿಗೆ ಬಹಳ ನಿಧಾನವಾಗಿ, ಬಹಳ ವಿಧಿಪೂರ್ವಕವಾಗಿ ಒಂದು ಮಾತನ್ನ ಹೇಳಿದ್ರು. ಅದು ಯಾವ ಮಾತನ್ನ ಹೇಳಿರಬಹುದು? ಬಾಬ್ದಾದರವರಂತೂ ತಿಳಿದುಕೊಂಡಿದ್ದಾರೆ. ಮತ್ತೆಯೂ ಇಂದು ರೂಹ್ ರಿಹಾನ್ ನಡೀತಿತ್ತು ಅಲ್ವಾ? ಏನು ಹೇಳಿರಬಹುದು? ನಾನು ಕೂಡ ಚಕ್ಕರಾಗ್ತೀನಿ, ಮಧುಬನದಲ್ಲಿಯೂ ಕೂಡ ಚಕ್ಕರಾಗ್ತೀನಿ, ಸೇವಾ ಕೇಂದ್ರಗಳಲ್ಲಿಯೂ ಕೂಡ ಚಕ್ಕರಾಗ್ತೀನಿ ಅಂದಾಗ ನಗು ನಗುತ್ತಾ ಯಾರು ಜಗದಂಬೆಯನ್ನ ನೋಡಿದ್ದಾರೆ ಅವರಿಗೆ ಗೊತ್ತಿದೆ, ನಗು ನಗುತ್ತಾ ಇಶಾರೆಯಲ್ಲಿ ಮಾತನಾಡ್ತಾ ಇದ್ರು, ಸೀದಾ ಹೇಳುತ್ತಾ ಇರಲಿಲ್ಲ. ಮಮ್ಮ ಹೇಳಿದ್ರು, ಈ ಕಾಲದಲ್ಲಿ ಒಂದು ವಿಶೇಷತೆ ಕಂಡು ಬರುತ್ತೆ, ಅದು ಯಾವುದು? ಮಮ್ಮರವರು ಬಾಬರವ್ರಿಗೆ ಹೇಳಿದ್ರು, ಬ್ರಾಹ್ಮಣರಲ್ಲಿ ವಿಧ ವಿಧವಾದಂತಹ ಸೋಮಾರಿತನ ಬಂದುಬಿಟ್ಟಿದೆ. ಕೆಲವರಲ್ಲಿ ಒಂದು ಪ್ರಕಾರದ ಸೋಮಾರಿತನ ಇದ್ದರೆ ಇನ್ನು ಕೆಲವರಲ್ಲಿ ಬೇರೆ ಪ್ರಕಾರದ ಸೋಮಾರಿತನ ಆಗ್ಬಿಡುತ್ತೆ. ಮಾಡಿಬಿಡ್ತೀವಿ, ನೋಡ್ಬಿಡ್ತೀವಿ, ಹೇಳ್ಬಿಡ್ತೀವಿ, ಮತ್ತಷ್ಟು ಮಾಡ್ತಾ ಇದ್ದೀವಲ್ವಾ, ನಾವು ಮಾಡ್ತೀವಿ ಅಲ್ವಾ, ಇದಂತೂ ಆಗತ್ತೆ ಅಲ್ವಾ, ಇದಂತೂ ನಡೆಯುತ್ತೆ ಅಲ್ವಾ. ಈ ಭಾಷೆ ಸೋಮಾರಿತನ ಅಥವಾ ಹುಡುಗಾಟಿಕೆಯ ಸಂಕಲ್ಪದಲ್ಲಿ ಇರುವಂತಹವರೇ ಹೇಳೋದು. ಆದರೆ ಮಾತಲ್ಲಂತೂ ಬಂದು ಬಿಡತ್ತೆ, ಸಂಕಲ್ಪದಲ್ಲಿ ಇರುತ್ತೆ, ಆದರೆ ಮಾತಲ್ಲೂ ಬಂದು ಬಿಡತ್ತೆ. ಅಂದಾಗ ಬಾಪ್ದಾದರವರು ಹೇಳಿದ್ರು, ಇದಕ್ಕೋಸ್ಕರ ಹೊಸ ವರ್ಷದಲ್ಲಿ ತಾವು ಯಾವುದಾದ್ರೂ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸಿ ಅಂತ ಮಮ್ಮಾರವರಿಗೆ ಬಾಬಾ ಹೇಳಿದ್ರು. ತಮ್ಮೆಲ್ಲರಿಗೂ ಗೊತ್ತಿದೆ, ಜಗದಂಬ ತಾಯಿಯ ಸದಾ ಒಂದು ಧಾರಣೆಯ ಸ್ಲೋಗನ್ ನೆನಪಿದೆಯಾ ಯಾವುದು ಅಂತ? ಅವ್ರಿಗೊಂದು ಸ್ಲೋಗನ್ ನೆನಪಿತ್ತು. ಹ್ಞೂ ನೆನಪಿದೆಯಾ? ಯಾರಿಗೆ ನೆನಪಿದೆ? ಹುಕುಂ ಹಿ ಹುಕುಂ ಚಲಾಯೇ ರಹಾ ಹೈ. ತೋ ಜಗದಂಬ ಹೇಳಿದ್ರು, ಒಂದು ವೇಳೆ ಈ ಧಾರಣೆ ಎಲ್ಲರೂ ಮಾಡ್ಕೊಂಡ್ಬಿಟ್ರೆ ನಮ್ಮನ್ನ ಬಾಪ್ ದಾದರವರು ನಡೆಸ್ತಾ ಇದ್ದಾರೆ, ತಂದೆಯ ಆಜ್ಞೆಯಿಂದ ಪ್ರತಿ ಹೆಜ್ಜೆಯಲ್ಲೂ ನಡೆಯುತ್ತಾ ಇದ್ದೇವೆ. ಒಂದು ವೇಳೆ ಈ ಸ್ಮೃತಿ ಇದ್ದದ್ದೇ ಆದರೆ ನಮ್ಮನ್ನ ನಡೆಸುವಂತಹವರು ಡೈರೆಕ್ಟ್ ತಂದೆಯಾಗಿದ್ದಾರೆ ಅಂದಾಗ ಎಲ್ಲಿ ದೃಷ್ಟಿ ಹೋಗುತ್ತೆ ಹೇಳಿ? ನಡೆಸುವಂತಹವರು ಏನು ನಡೆಸ್ತಾ ಇದ್ದಾರೆ ಬಾಪ್ ದಾದರವರ ಕಡೆ ದೃಷ್ಟಿ ಹೋಗುತ್ತೆ, ಬೇರೆ ಎಲ್ಲೂ ಹೋಗೋದಿಲ್ಲ. ಅಂದಾಗ ಈ ಮಾಡಿ ಮಾಡಿಸುವಂತಹ ತಂದೆ ನಿಮಿತ್ತ ಮಾಡಿದ್ದಾರೆ, ಮಾಡಿಸ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ, ಇದು ಸ್ಮೃತಿ ಇರಬೇಕು. ಜವಾಬ್ದಾರ ಮಾಡಿಸುವಂತಹ ತಂದೆಯಾಗಿದ್ದಾರೆ. ಮತ್ತು ಸೇವೆಯಲ್ಲಿ ಏನು ತಲೆ ಭಾರ ಆಗತ್ತೆ ಅಲ್ವಾ, ಅದು ಸದಾ ಹಗುರವಾಗಿ ಇರತ್ತೆ. ಹೇಗೆ ಆತ್ಮಿಕ ಗುಲಾಬಿ ಇದ್ದ ಹಾಗೆ. ಅರ್ಥ ಆಯ್ತಾ ಏನು ಮಾಡಬೇಕು? ಅಖಂಡ ಮಹಾದಾನಿ. ಒಳ್ಳೆಯದು. ಹೊಸ ವರ್ಷವನ್ನು ಆಚರಿಸಲು ಎಲ್ಲರೂ ಓಡಿ ಓಡಿ ಬಂದು ತಲುಪಿದ್ದೀರಾ, ಒಳ್ಳೆಯದು. ಹೌಸ್ಫುಲ್ ಆಗಿದೆ, ಒಳ್ಳೆಯ ನೀರಂತೂ ಸಿಗ್ತಾ ಇದೆ ಅಲ್ವಾ? ಸಿಗ್ತಾ ಇದೆಯಾ ನೀರು? ಮತ್ತೆಯೂ ನೀರಿನ ಪರಿಶ್ರಮ ಪಡುವಂತಹವರಿಗೆ ಶುಭಾಶಯಗಳು. ಈ ಸಮಯದಲ್ಲಿ ಮಧುಬನದಲ್ಲಿ ನೀರಿಗೆ ಸ್ವಲ್ಪ ತೊಂದರೆನೇ ಇರುತ್ತೆ ಅಲ್ವಾ? ಅದಕ್ಕೆ ಬಾಬಾ ಹೇಳ್ತಾರೆ, ನೀರಿನ ಪರಿಶ್ರಮ ಪಡುವಂತಹವರಿಗೆ ಶುಭಾಶಯಗಳು. ಇಷ್ಟು ಸಾವಿರ ಜನಕ್ಕೆ ನೀರು ತಲುಪಿಸುವಂತಹದ್ದು ಒಂದು ಎರಡು ಅಥವಾ ನಾಲ್ಕು ಬಕೆಟುಗಳಷ್ಟು ಅಲ್ಲ ಅಲ್ವಾ? ಸರಿ, ನಾಳೆಯಿಂದ ಚಲಾಚಲಿಕ ಮೇಳ ಹೋಗ. ಬಾಬಾ ಹೇಳ್ತಾರೆ ನಾಳೆಯಿಂದ ಮೇಳ ಆಗತ್ತೆ, ಎಲ್ಲರೂ ಆರಾಮಾಗಿ ಇದ್ದೀರಾ. ಸ್ವಲ್ಪ ಬಿರುಗಾಳಿ ಪೇಪರನ್ನು ತಗೊಳ್ತು, ಸ್ವಲ್ಪ ಗಾಳಿನೂ ಬಂತು, ಎಲ್ಲ ಸರಿ ಹೋಯ್ತಾ? ಪಾಂಡವರು ಚೆನ್ನಾಗಿದ್ದೀರಾ? ಕುಂಭಮೇಳಕ್ಕಿಂತಲೂ ಚೆನ್ನಾಗೇ ಇದೆ ಅಲ್ವಾ? ಒಳ್ಳೆಯದು. ಮೂರು ಹೆಜ್ಜೆ ಭೂಮಿಯಂತೂ ಸಿಕ್ತು ಅಲ್ವಾ?
ಮಂಚಗಳು ಸಿಗದೇ ಇರಬಹುದು, ಆದರೆ ಮೂರೆಜ್ಜೆ ಭೂಮಿಯಂತೂ ಸಿಕ್ಕಿದೆ ಅಲ್ವಾ? ಹೊಸ ವರ್ಷದಲ್ಲಿ ನಾಲ್ಕು ಕಡೆಯ ಮಕ್ಕಳು ಕೂಡ ವಿದೇಶದಲ್ಲಿಯೂ ದೇಶದಲ್ಲಿಯೂ ಕೂಡ ಹೊಸ ವರ್ಷದ ಸರಿಮನೆ ಬುದ್ಧಿಯ ಮೂಲಕ ನೋಡುತ್ತಿದ್ದೀರಾ, ಕಿವಿಗಳ ಮೂಲಕ ಕೇಳುತ್ತಿದ್ದೀರಾ, ಮಧುಬನದಲ್ಲಿಯೂ ನೋಡುತ್ತಿದ್ದೀರಾ. ಮಧುಬನದವರು ಯಜ್ಞ ರಕ್ಷಕರಾಗಿ ಸೇವೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಬಹಳ ಒಳ್ಳೆಯದು. ಬಾಪ್ದಾದ ವಿದೇಶ ಮತ್ತು ದೇಶದವರ ಜೊತೆ ಮಧುಬನ ವಾಸಿಗಳಿಗೂ ಕೂಡ ಯಾರೆಲ್ಲ ಸೇವೆಗೆ ನಿಮಿತ್ತರಾಗಿದ್ದಾರೆ ಅವರಿಗೂ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ಬಾಕಿ ಕಾರ್ಡ್ಸ್ ಅಂತೂ ಬಹಳಷ್ಟು ಬಂದಿದೆ, ತಾವೆಲ್ಲರೂ ನೋಡುತ್ತಿದ್ದೀರಾ ಅಲ್ವಾ? ಬಹಳಷ್ಟು ಕಾರ್ಡ್ಸ್, ಗ್ರೀಟಿಂಗ್ಸು ಬಂದಿದೆ. ಕಾರ್ಡ್ ಅಂತೂ ಏನು ದೊಡ್ಡ ವಿಷಯ ಅಲ್ಲ, ಆದರೆ ಅದರಲ್ಲಿ ಪ್ರಿಂಟ್ ಆಗಿರುವಂತಹ ಮನಸ್ಸಿನ ಸ್ನೇಹ ಇದೆ ಅಂದಾಗ ಬಾಪ್ದಾದ ಕಾರ್ಡ್ಗಳ ಶೋಭೆಯನ್ನು ನೋಡುತ್ತಿಲ್ಲ, ಆದರೆ ಎಷ್ಟು ಹೃದಯದ ಸ್ನೇಹ, ಬೆಲೆ ಬಾಳುವಂತಹ ಹೃದಯದ ಸ್ನೇಹ ತುಂಬಿದೆ. ಸೊ ಎಲ್ಲರೂ ತಮ್ಮ ತಮ್ಮ ಹೃದಯದ ಸ್ನೇಹವನ್ನು ಕಳುಹಿಸಿದ್ದಾರೆ, ಅದನ್ನು ನೋಡುತ್ತಿದ್ದಾರೆ. ಅಂದಾಗ ಇಂತಹ ಸ್ನೇಹಿ ಆತ್ಮಗಳಿಗೆ ವಿಶೇಷವಾಗಿ ಒಬ್ಬೊಬ್ಬರ ಹೆಸರನ್ನು ತೆಗೆದುಕೊಳ್ಳಲಾಗುವುದಿಲ್ಲ ಅಲ್ವಾ? ಆದರೆ ಬಾಪ್ದಾದ ಕಾರ್ಡ್ಗಳಿಗೆ ಬದಲಾಗಿ ಅಂತಹ ಮಕ್ಕಳಿಗೆ ಸ್ನೇಹ ತುಂಬಿರುವ ರಿಗಾರ್ಡನ್ನು ಕೊಡುತ್ತಿದ್ದಾರೆ, ಗೌರವವನ್ನು ಕೊಡುತ್ತಿದ್ದಾರೆ. ನೆನಪಿನ ಪತ್ರ, ಟೆಲಿಫೋನು, ಕಂಪ್ಯೂಟರು, ಇಮೇಲು, ಏನೆಲ್ಲ ಸಾಧನಗಳಿದೆ ಆ ಎಲ್ಲ ಸಾಧನಗಳಿಂದ ಮೊದಲು ಸಂಕಲ್ಪದ ಮೂಲಕವೇ ಬಾಬರವರ ಬಳಿ ತಲುಪುತ್ತೆ. ಆ ಎಲ್ಲ ಸಾಧನಗಳು ನಂತರ, ಆದರೆ ಸಂಕಲ್ಪದಿಂದ ಯಾರು ಬಾಬರವ್ರಿಗೆ ಶುಭಾಶಯಗಳು ಹೇಳ್ತಾರೆ ಅದು ಮೊದಲೇ ತಲುಪುತ್ತೆ. ನಂತರ ನಿಮ್ಮ ಕಂಪ್ಯೂಟರ್ ಮತ್ತು ಇಮೇಲಲ್ಲಿ ಬರುತ್ತೆ. ಮಕ್ಕಳ ಸ್ನೇಹ ಬಾಪ್ದಾದರವರ ಬಳಿ ಪ್ರತಿ ಸಮಯ ತಲುಪೇ ತಲುಪುತ್ತೆ. ಆದರೆ ಇಂದು ವಿಶೇಷವಾಗಿ ಹೊಸ ವರ್ಷದ್ದು ಅನೇಕರು ಪ್ಲ್ಯಾನನ್ನು ಬರೆದಿದ್ದಾರೆ, ಪ್ರತಿಜ್ಞೆಗಳನ್ನು ಬರೆದಿದ್ದಾರೆ. ಕಳೆದು ಹೋಗಿರುವುದನ್ನು ಕಳೆದು ಮುಂದುವರಿಯುವಂತಹ ಸಾಹಸವನ್ನು ಇಟ್ಟಿದ್ದಾರೆ. ಎಲ್ಲರಿಗೂ ಬಾಪ್ದಾದ ಹೇಳುತ್ತಿದ್ದಾರೆ, ಬಹಳ ಶಬಾಷ್ ಮಕ್ಕಳೇ, ಶಬಾಷ್ ಎಂದು. ತಾವೆಲ್ಲರೂ ಖುಷಿಯಾಗುತ್ತಿದ್ದೀರಾ ಅಲ್ವಾ? ಅವರು ಖುಷಿಯಾಗುತ್ತಿದ್ದಾರೆ ಅಂದರೆ ದೂರ ದೂರ ಇರುವವರು ಖುಷಿಯಾಗ್ತಾ ಇದ್ದಾರೆ. ಈಗ ಬಾಬ್ದಾದರವರಿಗೆ ಇದೇ ಹೃದಯದ ಆಸೆ ಇದೆ, ದಾತನ ಮಕ್ಕಳು ಪ್ರತಿಯೊಬ್ಬರೂ ದಾತರಾಗಿರಿ, ಬೇಡ ಬೇಡಿ, ಇದು ಬೇಕು, ಅದು ಸಿಗಬೇಕು, ಇದು ಮಾಡಬೇಕು ಎಂದು ದಾತ ಆಗಿರಿ. ಪರಸ್ಪರದಲ್ಲಿ ಒಬ್ಬರನ್ನ ಒಬ್ಬರು ಮುಂದುವರಿಸುವುದರಲ್ಲಿ ವಿಶಾಲ ಹೃದಯದವರಾಗಿರಿ. ಬಾಬರವ್ರಿಗೆ ಚಿಕ್ಕವರು ಹೇಳ್ತಾರೆ ನಮಗೆ ದೊಡ್ಡವರ ಪ್ರೀತಿ ಬೇಕು ಎಂದು, ತಂದೆ ಚಿಕ್ಕವರಿಗೆ ಹೇಳ್ತಾರೆ ದೊಡ್ಡವರಿಗೆ ಗೌರವ ಕೊಡಿ ಎಂದು, ಆಗ ಪ್ರೀತಿ ಸಿಗತ್ತೆ.
ರಿಗಾರ್ಡ್ ಕೊಡಬೇಕು, ರಿಗಾರ್ಡ್ ತಗೋಬೇಕಂದ್ರೆ ಗೌರವ ಕೊಡಬೇಕು, ಗೌರವ ತಗೊಳ್ಬೇಕು. ಗೌರವ ಸುಮ್ಮನೆ ಹಾಗೆ ಸಿಗೋದಿಲ್ಲ, ಕೊಡುವುದೇ ತೆಗೆದುಕೊಳ್ಳುವುದಾಗಿದೆ. ಯಾವಾಗ ನಿಮ್ಮ ಜಡ ಚಿತ್ರಗಳು ಕೊಡುತ್ತೆ, ದೇವತೆಗಳ ಅರ್ಥನೇ ಏನು? ಕೊಡುವಂತಹದ್ದು. ದೇವಿಯ ಅರ್ಥನೇ ಕೊಡುವಂತಹದ್ದಾಗಿದೆ. ತಾವು ಚೈತನ್ಯ ದೇವಿ ದೇವತೆಗಳು ದಾತರಾಗಿ ಕೊಡಿ. ಒಂದು ವೇಳೆ ಎಲ್ಲರೂ ಕೊಡುವಂತಹ ದಾತರಾದರೆ ತೆಗೆದುಕೊಳ್ಳುವಂತಹವರೆಲ್ಲ ಸಮಾಪ್ತಿ ಆಗ್ತಾರೆ ಅಲ್ವಾ? ಮತ್ತೆ ನಾಲ್ಕು ಕಡೆ ಸಂತುಷ್ಟತೆ, ಆತ್ಮಿಕ ಗುಲಾಬಿಯ ಸುಗಂಧ ಹರಡುವುದು. ಕೇಳಿದ್ರ? ಅಂದಾಗ ಹೊಸ ವರ್ಷದಲ್ಲಿ ಹಳೆಯ ಭಾಷೆಯನ್ನು ಮಾತನಾಡುವುದು. ಹಳೆಯ ಭಾಷೆ ಕೆಲವ್ರು ಕೆಲವ್ರು ಮಾತಾಡ್ತಾರೆ, ಅದು ಇಷ್ಟ ಆಗೋದಿಲ್ಲ. ಹಳೆಯ ಮಾತು, ಹಳೆಯ ವ್ಯವಹಾರ, ನಡೆ ನುಡಿ, ಕೆಲವ್ರಿಗಂತೂ ಈ ಅಭ್ಯಾಸ ಆಗ್ಬಿಟ್ಟಿದೆ. ಮಜ್ಬೂರ್ ಆಗಬೇಡಿ, ಈ ಅಭ್ಯಾಸದಿಂದ ಒತ್ತಾಯಪೂರ್ವಕವಾಗಿ ಈ ಅಭ್ಯಾಸಕ್ಕೆ ವಶ ಆಗಬೇಡಿ. ಪ್ರತಿ ಮಾತಲ್ಲಿ ತಮ್ಮನ್ನು ತಾವು ಕೇಳಿಕೊಳ್ಳಿ, ಏನು ಹೊಸದಿದೆ ಎಂದು, ಏನು ಹೊಸದನ್ನು ಮಾಡಿದ್ವಿ. ಕೇವಲ ಇಪ್ಪತ್ತೊಂದನೇ ಶತಮಾನವನ್ನು ಆಚರಿಸಿದ್ವಿ. ಇಪ್ಪತ್ತೊಂದು ಜನ್ಮಗಳ ಆಸ್ತಿಯನ್ನು ಸಂಪೂರ್ಣವಾಗಿ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಪಡೆದುಕೊಳ್ಳಬೇಕು, ಪಡ್ಕೋಬೇಕು ಅಲ್ವಾ? ಒಳ್ಳೆಯದು. ನಾಲ್ಕು ಕಡೆಯ ಹೊಸ ಯುಗ ಅಧಿಕಾರಿ ಶ್ರೇಷ್ಠ ಆತ್ಮಗಳಿಗೆ, ಸರ್ವ ಮಕ್ಕಳಿಗೆ, ಯಾರು ಸದಾ ಪ್ರತಿ ಹೆಜ್ಜೆಯಲ್ಲಿ ಪದಮಗಳಷ್ಟು ಸಂಪಾದನೆ ಮಾಡಿಕೊಳ್ಳುವಂತಹ ಆತ್ಮರಿದ್ದೀರಾ, ಸದಾ ತಮ್ಮನ್ನು ಬ್ರಹ್ಮ ತಂದೆಯ ಸಮಾನ ಸರ್ವರ ಮುಂದೆ ಸ್ಯಾಂಪಲ್ ಆಗಿ ಸ್ಯಾಂಪಲ್ ಮಾಡುವಂತಹ ಆತ್ಮರಿದ್ದೀರಾ, ಸದಾ ತಮ್ಮ ಜೀವನದಲ್ಲಿ ಗುಣಗಳನ್ನು ಪ್ರತ್ಯಕ್ಷ ಮಾಡಿ ಅನ್ಯರನ್ನ ಗುಣವಂತರನ್ನಾಗಿ ಮಾಡುವವರಿದ್ದೀರಾ, ಸದಾ ಅಖಂಡ ಮಹಾದಾನಿಗಳು ಮಹಾ ಸಹಯೋಗಿ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ, ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಈ ಸಮಯದಲ್ಲಿ ಹಳೆಯ ಮತ್ತು ಹೊಸ ವರ್ಷದ ಸಂಗಮದ ಸಮಯವಾಗಿದೆ. ಸಂಗಮದ ಸಮಯ ಅಂದರೆ ಅರ್ಥ ಹಳೆಯದು ಸಮಾಪ್ತಿಯಾಯಿತು ಮತ್ತು ಹೊಸದು ಪ್ರಾರಂಭವಾಯಿತು. ಹೀಗೆ ಬೇಹದ್ದಿನ ಸಂಗಮ ಯುಗದಲ್ಲಿ ತಾವೆಲ್ಲರೂ ಬ್ರಾಹ್ಮಣ ಆತ್ಮಗಳು ವಿಶ್ವ ಪರಿವರ್ತನೆ ಮಾಡಲು ನಿಮಿತ್ತರಾಗಿದ್ದೀರಾ. ಹಾಗೆಯೇ ಇಂದಿನ ಈ ಹಳೆಯ ಮತ್ತು ಹೊಸದರ ಅಂದರೆ ಹೊಸ ವರ್ಷದ ಸಂಗಮದಲ್ಲಿಯೂ ಸ್ವಪರಿವರ್ತನೆಯ ದೃಢ ಸಂಕಲ್ಪವನ್ನು ಮಾಡಿದ್ದೀರಾ ಮತ್ತು ಮಾಡಲೇಬೇಕು. ಏನೆಲ್ಲ ತಿಳಿಸಲಾಗಿದೆ, ಪ್ರತಿ ಸೆಕೆಂಡು ಅಟಲ ಅಖಂಡ ಮಹಾದಾನಿ ಆಗಬೇಕಾಗಿದೆ. ದಾತನ ಮಕ್ಕಳು ಮಾಸ್ಟರ್ ದಾತರಾಗಲೇಬೇಕಾಗಿದೆ. ಹಳೆಯ ವರ್ಷಕ್ಕೆ ವಿದಾಯಿಯ ಜೊತೆ ಜೊತೆಗೆ ಹೊಸ ಪ್ರಪಂಚದ ಸೆಳೆತ ಮತ್ತು ಹಳೆಯ ಸಂಸ್ಕಾರಗಳಿಗೆ ವಿದಾಯಿ ಕೊಟ್ಟು ಹೊಸ ಶ್ರೇಷ್ಠ ಸಂಸ್ಕಾರದ ಆಹ್ವಾನ ಮಾಡಬೇಕು. ಎಲ್ಲರಿಗೂ ಅರಬ್ ಕರಬ್ ಬಾರಿ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ವರದಾನ: ಪ್ರಾಪ್ತಿ ಸ್ವರೂಪರಾಗಿ ಯಾಕೆ, ಏನು ಎಂಬ ಪ್ರಶ್ನೆಗಳಿಂದ ಪಾರಾಗಿರುವಂತಹ ಸದಾ ಪ್ರಸನ್ನ ಚಿತ್ತರಾಗಿರಿ. ವರದಾನದ ವಿಶ್ಲೇಷಣೆ: ಯಾರು ಪ್ರಾಪ್ತಿ ಸ್ವರೂಪ ಸಂಪನ್ನ ಆತ್ಮರಿದ್ದಾರೆ ಅವರು ಎಂದಿಗೂ ಯಾವುದೇ ಮಾತಿನಲ್ಲಿ ಪ್ರಶ್ನೆ ಮಾಡುವುದಿಲ್ಲ, ಅವರಿಗೆ ಪ್ರಶ್ನೆ ಬರುವುದಿಲ್ಲ. ಅವರ ಮುಖ ಮತ್ತು ನಡತೆಯಲ್ಲಿ ಪ್ರಸನ್ನತೆಯ ವ್ಯಕ್ತಿತ್ವ ಕಂಡುಬರುವುದು. ಇದಕ್ಕೆ ಸಂತುಷ್ಟತೆ ಎಂದು ಹೇಳಲಾಗುವುದು. ಪ್ರಸನ್ನತೆ ಒಂದು ವೇಳೆ ಕಡಿಮೆ ಆದರೆ ಅದಕ್ಕೆ ಕಾರಣವಾಗಿದೆ ಪ್ರಾಪ್ತಿಗಳ ಕಡಿಮೆ, ಮತ್ತು ಪ್ರಾಪ್ತಿಗಳಿಗೆ ಕಾರಣವಾಗಿದೆ ಒಂದಲ್ಲ ಒಂದು ಇಚ್ಛೆ. ಬಹಳ ಸೂಕ್ಷ್ಮ ಇಚ್ಛೆಗಳು ಅಪ್ರಾಪ್ತಿಯ ಕಡೆ ಸೆಳೆಯುತ್ತದೆ. ಆದ್ದರಿಂದ ಅಲ್ಪಕಾಲದ ಇಚ್ಛೆಗಳನ್ನು ಬಿಟ್ಟು ಪ್ರಾಪ್ತಿ ಸ್ವರೂಪರಾದಾಗ ಸದಾ ಪ್ರಸನ್ನ ಚಿತ್ತರಾಗಿ ಇರುತ್ತೀರಾ. ಸ್ಲೋಗನ್: ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿದ್ದಾಗ ಮಾಯೆಯ ಆಕರ್ಷಣೆ ಸಮಾಪ್ತಿ ಆಗುವುದು. ಓಂ ಶಾಂತಿ.